ಆತ್ಮೀಯ ಶಿಕ್ಷಕರೇ, ಪ್ರತಿ ತಿಂಗಳು ಮೊಟ್ಟೆ ಅಥವಾ ಬಾಳೆಹಣ್ಣು ವಿತರಣೆಗೆ ಸಂಬಂಧಿಸಿದಂತೆ ಒಂದು ಸರಳವಾದ ಒಂದು ಎಕ್ಸೆಲ್ ಶೀಟ್ ಇದಾಗಿದೆ. ಇದನ್ನು ಯಾವ ರೀತಿ ಭರ್ತಿ ಮಾಡ್ಕೋಬೇಕು, ಇದರಿಂದ ಏನು ಉಪಯೋಗ ಆಗುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ನೋಡ್ಬೋದು, ತಿಂಗಳು ಜೂನ್ ಅಂತ ಇದೆ. ಇಲ್ಲಿ ಮೊದಲನೇ ಕಾಲಮ್ ದಿನಾಂಕ ಇದೆ. ಆ ದಿನಾಂಕ 1ನೇ ತಾರೀಕು ಭಾನುವಾರ ಆಗಿದೆ ಅಂದ್ಕೊಳ್ಳೋಣ. ಆ ದಿನ ನಾವು ಮೊಟ್ಟೆಗಳನ್ನು ಬಾಳೆಹಣ್ಣು ಕೊಡೋದಿಲ್ಲ, ಶಾಲೆ ನಡೆಯೋದಿಲ್ಲ. ಆ ದಿನ ನಾವು 00 ಅಂತ ತುಂಬ್ಕೊಬೋದು ಅಥವಾ ಖಾಲಿನೂ ಕೂಡ ಬಿಡ್ಬೋದು. ನೆಕ್ಸ್ಟ್ ದಿನ 2, ದಿನ ಅಂದರೆ ದಿನಾಂಕ 2, ಸಾರಿ ದಿನಾಂಕ 2ನೇ ತಾರೀಕು ಮೊದಲನೇ ದಿನ ಕೊಡ್ತಾಯಿದ್ದೀವಿ ನಾವು ಮೊಟ್ಟೆನ, ಅಂದರೆ ಅಲ್ಲಿಗೆ ಬಾಳೆಹಣ್ಣನ್ನು ದಿನ 1 ಅಂತ ಹಾಕ್ಕೊತೀನಿ. ಅಲ್ಲಿ ದಿನ ಕಾಲಮ್ಗೆ 1 ಹಾಕ್ತೀನಿ. ಮಕ್ಕಳ ಸಂಖ್ಯೆ ಆ ದಿನ ಶಾಲೆಗೆ ಒಂದು 30 ಮಕ್ಕಳು ಬಂದಿದ್ದಾರೆ, ಸಂಖ್ಯೆ 30 ಕೊಡ್ತೀನಿ. ಆ ಸೋಮವಾರ, ಆ 1ನೇ ತಾರೀಕು ಸೋಮವಾರ ಇರೋದ್ರಿಂದ ಸೋಮವಾರ ನಾವೇನು ಮಾಡ್ತಿದ್ದೀವಿ, APF ಅನುದಾನದಲ್ಲಿ ಮೊಟ್ಟೆನ ವಿತರಿಸ್ತಾ ಇದ್ದೀವಿ ಬಾಳೆಹಣ್ಣು ಅಂದಾಗ 30ರಲ್ಲಿ ಒಂದು 20 ಮಕ್ಕಳು ಮೊಟ್ಟೆ ಸೇವಿಸ್ತಾರೆ, 10 ಮಕ್ಕಳು ಬಾಳೆಹಣ್ಣು ಸೇವಿಸ್ತಾರೆ ಅಂತ ಅಂದರೆ ಅಲ್ಲಿ ನೋಡ್ಬೋದು ಒಟ್ಟಲ್ಲಿ 30 ಆಯಿತು. ಅದರ ವೆಚ್ಚ 6 ರೂಪಾಯಿಗೆ ಒಂದ್ರಂಗೆ 180 ಕೊನೆಗೆ ಬಂದಿದೆ. ನಂತರ 3ನೇ ತಾರೀಕು ಹೋಗ್ತೀನಿ. ಆ ದಿನ ಎರಡನೇ ದಿನ ಮೊಟ್ಟೆ ಕೊಡ್ತಾ ಇದ್ದೀವಿ ಬಾಳೆಹಣ್ಣನ್ನು. ಈ ದಿನ ಒಂದು 40 ಮಕ್ಕಳು ಶಾಲೆಗೆ ಬಂದಿದ್ದಾರೆ ಅಂದ್ಕೊಳ್ಳೋಣ. ಈಗ ನಾವು ಮಂಗಳವಾರ ಇರೋದ್ರಿಂದ ಮಂಗಳವಾರ ನಾವು ಡಿಪಾರ್ಟ್ಮೆಂಟ್ನ ಅನುದಾನವನ್ನು ಬಳಸ್ಕೊತೀವಿ ನಾವು ಅಕ್ಷರದಾಸೋದು. ಹಾಗಾಗಿ ಅಲ್ಲಿ ಡಿಪಾರ್ಟ್ಮೆಂಟನ್ನು ಕಾಲಮ್ನಲ್ಲಿ ಹೋಗಿ ಈ 40 ಮಕ್ಕಳಲ್ಲಿ ಮೊಟ್ಟೆನ ಎಷ್ಟು ಮಕ್ಕಳು ತಿಂದರೆ, ಎಕ್ಸಾಂಪಲ್ 30 ಮಕ್ಕಳು ಮೊಟ್ಟೆ ತಿಂದಿದ್ದಾರೆ ಅಂದ್ಕೊಳ್ಳೋಣ, 10 ಮಕ್ಕಳು ಬಾಳೆಹಣ್ಣು ತಿಂದಿದ್ದಾರೆ ಅಂದ್ಕೊಳ್ಳೋಣ, ಅಲ್ಲಿಗೆ 40 ಆಯಿತು. ಅದರ ದುಡ್ಡು 240 ರೂಪಾಯಿ ಇಲ್ಲಿ ಬಂತು. ಈ ರೀತಿ ದಿನಾಂಕ ಈ ಕಡೆ ಇರ್ತೈತೆ. ನೀವು ಯಾವ ದಿನಾಂಕ ಎಷ್ಟನೇ ದಿನ ಕೊಡ್ತೀರಿ, ಬುಧ ಈಗ 4ನೇ ತಾರೀಕು 3ನೇ ದಿನ, 5ನೇ ತಾರೀಕು 4ನೇ ದಿನ, ಆ ರೀತಿ ದಿನಗಳ ಸಂಖ್ಯೆನ ಹಾಕ್ಕೊತ ಹೋಗ್ಬೇಕಲ್ಲಿ ಆಯಾ ದಿನಾಂಕದ ಮುಂದೆ. ಅದೇ ರೀತಿ ಮಕ್ಕಳ ಸಂಖ್ಯೆಯನ್ನು ಕೂಡ ಹಾಕಬೇಕು. ಮತ್ತು ಶುಕ್ರವಾರ ಮತ್ತು ಮಂಗಳವಾರ ಡಿಪಾರ್ಟ್ಮೆಂಟ್ ಅನುದಾನದಲ್ಲಿರೋದ್ರಿಂದ ಈ ಕಾಲಮ್ನಲ್ಲಿ ಆ ಮಕ್ಕಳ ಸಂಖ್ಯೆ, ಮೊಟ್ಟೆ ಸೇವಿಸಿದ ಮಕ್ಕಳ ಸಂಖ್ಯೆ, ಬಾಳೆಹಣ್ಣು ಸೇವಿಸಿದ ಮಕ್ಕಳ ಸಂಖ್ಯೆ ಕೊಡಬೇಕು. APF ದಿನದಲ್ಲಿ ಆ ಮೊಟ್ಟೆ ಸಂಖ್ಯೆ, ಬಾಳೆಹಣ್ಣಿನ ಸಂಖ್ಯೆನ ಕೊಡ್ತಾ ಹೋಗಬೇಕು. ಈ ರೀತಿ ಕೊಡೋದ್ರಿಂದ ಕೊನೆಗೆ ಏನಾಗುತ್ತೆ, ಆ ತಿಂಗಳದ ಒಟ್ಟು ಎಷ್ಟು ದಿನ ಕೊಟ್ಟು ಅನ್ನೋದು ಬರುತ್ತೆ, ಒಟ್ಟು ಎಷ್ಟು ಮೊಟ್ಟೆನ ಎಷ್ಟು ಮಕ್ಕಳು ಮೊಟ್ಟೆ ಸೇವೆ ಒಟ್ಟು ಮಕ್ಕಳ ಸಂಖ್ಯೆನೂ ಬರುತ್ತೆ. ಅದೇ ರೀತಿ APF ಅನುದಾನದಲ್ಲಿ ಎಷ್ಟು ಒಟ್ಟು ಮೊಟ್ಟೆ, ಅದು ಬಾಳೆಹಣ್ಣು ಒಟ್ಟು ಎಷ್ಟಾಯಿತು, ಡಿಪಾರ್ಟ್ಮೆಂಟ್ ವೆಚ್ಚದಲ್ಲಿ ಒಟ್ಟು ಮೊಟ್ಟೆ ಎಷ್ಟಾಯಿತು, ಬಾಳೆಹಣ್ಣು ಎಷ್ಟಾಯಿತು, ಒಟ್ಟು ಮೊತ್ತವನ್ನು ಕೂಡ ಕೊನೆಗೆ ನಾವಿಲ್ಲಿ ನೋಡ್ಬೋದು. ಅದೇ ರೀತಿಯ ಕೊನೆಗೆ ಇಲ್ಲಿ ಕೆಳಗಡೆ ನೋಡ್ಬೋದು ನಾವು ಇಲಾಖೆ ನೀಡಿದ ಮೊಟ್ಟೆ ಮತ್ತು ಬಾಳೆಹಣ್ಣು ಅಂತ ಅನ್ನೋ ಕಾಲಮ್ನಲ್ಲಿ ನಾವು ಎಕ್ಸಾಂಪಲ್ ನಾವು ನೋಡಿ ಇಲಾಖೆಯಲ್ಲಿ ಒಟ್ಟು 40 ದಿವಸ ಕೊಟ್ಟಿದ್ವಿ ಇಲ್ಲಿ, ಅದು ಇಲ್ಲಿ ಬಂದಿದೆ ನೋಡ್ಬೋದು ನೀವು ಆಲ್ರೆಡಿ. ಮೊಟ್ಟೆ ಸಂಖ್ಯೆ 30, ಬಾಳೆಹಣ್ಣು ಸಂಖ್ಯೆ 10, 40. ಅದರ ವೆಚ್ಚವೂ ಕೂಡ ಮೊಟ್ಟೆ ದರ ಇಲ್ಲಿ ಕಾಣ್ತಾ ಇರ್ಬೋದು 150 ರೂಪಾಯಿ ಅನಿಲ, ಕೂಲಿ, ಸಾಗಾಣಿಕೆ ವೆಚ್ಚ. ಬಾಳೆಹಣ್ಣಿಂದು ಕೂಡ ನೋಡ್ಕೋಬೋದು ನಾವಿಲ್ಲಿ 58 ರೂಪಾಯಿ, 2 ರೂಪಾಯಿ ಸಾಗಾಣಿಕೆ ವೆಚ್ಚ ಇದೆ. ಅದೇ ರೀತಿ APF ಅನುದಾನ. APF ಅನುದಾನದಲ್ಲಿ ನೋಡ್ಬೋದು ಮೊಟ್ಟೆ ಸಂಖ್ಯೆ 20, ಬಾಳೆಹಣ್ಣು ಸಂಖ್ಯೆ 10. ಅಲ್ಲಿಗೆ ಅದ್ರದ್ದು ಕೂಡ ವೆಚ್ಚ ಡಿವೈಡ್ ಆಗಿ ಆಟೋಮೆಟಿಕ್ ಕ್ಯಾಲ್ಕುಲೇಷನ್ ತಗೊಂಡಿರ್ತೈತೆ. ಒಟ್ಟು ನಾವೆಷ್ಟು ವಿತರಣೆ ಮಾಡಿದ್ದೀವಿ? 70. ಒಟ್ಟು ಖರ್ಚು 420. ಅದರಲ್ಲಿ 420 ರೂಪಾಯಿಯಲ್ಲಿ ಅನಿಲ ವೆಚ್ಚ ಬಿಟ್ಟು, ಯಾಕಂದರೆ ನಾವು ಪ್ರತಿ ಬಾರಿನೂ ಅನಿಲ ವೆಚ್ಚನ ಕೆಲವೊಂದು ಕಡೆ ಬಿಡಿಸೋದಿಲ್ಲ. ಆಗ ಅನಿಲ ವೆಚ್ಚ ಬಿಟ್ಟು ಒಂದು ನಾವು ಬಿಡಿಸ್ಕೋತೀವಿ ಅನುದಾನ ಅಂದರೆ 420 ರೂಪಾಯಲ್ಲಿ ಅನಿಲ ವೆಚ್ಚ 25 ಬಿಟ್ಟು 395 ರೂಪಾಯಿ ಆಯಿತು. ಈ ರೀತಿ ಆಟೋಮೆಟಿಕ್ ಎಲ್ಲ ಲೆಕ್ಕ ತಗೊಳುತ್ತೆ. ಇದನ್ನು ಆ ಒಂದು ತಿಂಗಳಾದಮೇಲೆ ಇದನ್ನೊಂದು ಪ್ರಿಂಟ್ ತೆಗೆದು ನಾವು ಆ ಒಂದು ಫೈಲ್ಗೆ ಇಟ್ಕೊಂಡ್ರೆ ಆ ಒಂದು ತಿಂಗಳದು ಎರಡೂ ಡಿಪಾರ್ಟ್ಮೆಂಟು ಮತ್ತು APFನ ಅನುದಾನಗಳಲ್ಲಿ ಎಷ್ಟೆಷ್ಟು ಖರ್ಚಾಯಿತು ಅನ್ನೋದು ಕ್ಲಿಯರಾಗಿ ನಮಗೆ ಸಿಗುತ್ತೆ. ಇನ್ನೂ ಒಂದು ನಾನು ಬೇಕಾದ್ರೆ ಚಿಕ್ಕದಾಗಿ ನೋಡಿ ತೋರಿಸ್ತೀನಿ. ಇನ್ನೂ ಒಂದು ಈಗ 4ನೇ ತಾರೀಕು 3ನೇ ದಿನ ಕೊಡ್ತಾಯಿದ್ದೀವಿ. ಈ ದಿನ 30 ಮಕ್ಕಳು ಬಂದಿದ್ದಾರೆ. ಈ ದಿನ ಬುಧವಾರ ಇರೋದ್ರಿಂದ ನಾನು APF ಅನುದಾನದಲ್ಲಿ ಕೊಡ್ತೀನಿ ಅಂದಾಗ 20 ಮಕ್ಕಳು ಬಾಳೆಹಣ್ಣು ಸೇವಿಸಿದರೆ 10 ನೋಡ್ಬೋದು ನೀವು. ಈ APF ಅಲ್ಲಿ ಒಟ್ಟು ಮೊಟ್ಟೆ ಎಷ್ಟಾಗಿದೆ? 40. ಒಟ್ಟು ಬಾಳೆಹಣ್ಣು ಎಷ್ಟಾಗಿದೆ? 20. ಈಗ ಇಲ್ಲಿ ನೋಡಿದ್ರು ಕೂಡ ನೀವು ಕೆಳಗೆ ಬಂದಾಗ ನೋಡ್ಬೋದು, APFನಲ್ಲಿ ನೀಡಿದ್ದು ಮೊಟ್ಟೆ ಸಂಖ್ಯೆ 40 ಆಟೋಮೆಟಿಕ್ ಚೇಂಜ್ ಆಗಿದೆ, ಬಾಳೆಹಣ್ಣು 20 ಚೇಂಜ್ ಆಗಿದೆ, ಅದರದ್ದು ವೆಚ್ಚವರು ಕೂಡ ಕ್ಯಾಲ್ಕುಲೇಷನ್ ಆಗಿದೆ. ಈ ರೀತಿ ಒಂದು ತಿಂಗಳದ್ದು ಸಂಪೂರ್ಣ ಮಾಹಿತಿ ಇದರಲ್ಲಿ ಸಿಗುತ್ತೆ. ಧನ್ಯವಾದಗಳು.